ಒಬ್ರು MLC ಹೇಳಿದ್ರೆ ಅಧಿಕಾರಿಗಳು ಚೇಂಜ್ ಆಗಲ್ಲ, ಒಬ್ಬ MLA ಹೇಳಿದ್ರೆ ಚೇಂಜ್ ಆಗಲ್ಲ, ಒಬ್ಬ RTI ಕಾರ್ಯಕರ್ತ ಹೋಗಿ ಒಬ್ಬ ಆಫೀಸರ್ ಮುಂದೆ ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತ್ಕೋತಾನೆ. ವ್ಯವಸ್ಥೆ ಹಿಂಗಾಗೈತೆ ಅಂದ್ರೆ ಅವ್ರು ತಪ್ಪು ಕೆಲಸ ಮಾಡ್ತಾವ್ರ ಅಥವಾ ಇವ್ರು ಅಷ್ಟು ಸ್ವತಂತ್ರ ಕೊಟ್ಟಿದ್ದೀರಾ? ಇದು ಮುಖ್ಯಮಂತ್ರಿನ ಎದುರಿಸ್ಬಿಟ್ಟೆ ಯಾರನ್ನ ಎದುರಿಸಿರ್ಬೋದು, ಆದ್ರೆ ಸಾರಾ ಮಹೇಶನ್ ಎದುರ್ಸಕ್ಕಾಗಲ್ಲ. ಎಲ್ಲಿಗೆ ಬೇಕಾದ್ರೂ ಹೋರಾಟ ಮಾಡ್ತೀನಿ. ಏನ್ ಅಳೆದ್ರೆ ಬ್ಯಾಸ್ಗೆಲಿ ಟೇಪು ಉದ್ದಾದತ್ತ, ಚಳಿಗಾಲದಲ್ಲಿ ಸಿಂಕ್ ಆಗತ್ತ? ಹೆಂಗೆ ಅಂದ್ರೆ ನಿಮ್ಗೊಂದು ಗೊತ್ತಿರ್ಲಿ, ಒಂದು ಲೇಔಟ್ ಇರ್ತದೆ, ಎಲ್ರಿಗೂ ಗೊತ್ತಿರ್ಬೇಕು. ಈಗ ನಿಮ್ದೆ ಲ್ಯಾಂಡ್ ಇದೆ, ಲೇಔಟು ಪ್ರೆಸ್ ಅವರು ಕೊಟ್ಟರು, ಅದಕ್ಕೆ ಒಂದು ಸತಿ ಪ್ಲಾನ್ ಅಪ್ರೂವಲ್ ಆಗಿ ಡೆವಲಪ್ಮೆಂಟ್ ಚಾರ್ಜ್ ಕಟ್ಟಿ ನಿವೇಶನ ಅಂತ ಕಂದಾಯ ಖಾತೆ ಆಗೋದ್ಮೇಲೆ ಅದು ಲ್ಯಾಂಡಾಗಿ ಉಳಿಯಲ್ಲ, ಅದು ನಿವೇಶನ. ನಿವೇಶನನ ಚೇಂಜ್ ಆಫ್ ಲ್ಯಾಂಡ್ ಯೂಸ್ ಮಾಡ್ಕೊ ಬಂದ್ಮೇಲೆ ಅದಕ್ಕೆ ಮತ್ತೆ ಎಲಿನೇಷನ್ ಬೇಕಿಲ್ಲ. ಅಷ್ಟು ಕಾಮನ್ ಸೆನ್ಸ್ ಇಲ್ಲದೆ ಇರೋವು ಮುಖ್ಯಮಂತ್ರಿನ ಎದುರ್ಸಕ್ ಪ್ರಯತ್ನ ಮಾಡ್ತವೆ. ಕಾಮನ್ ಸೆನ್ಸ್ ಬೇಕಲ್ಲ
ಆ ಕೇಸ್ ಇಟ್ಕೊಂಡೆ ತಮ್ಮನ್ನ ಎದುರಿಸ್ತಾ ಇದಾರ?
ನಮ್ಮನ್ನ. ಅದಕ್ಕೆ ಹೇಳಿದ್ದೀನಲ್ಲ,
ಅಲ್ಲಲ್ಲ, ಆ ಕೇಸ್ ಇಟ್ಕೊಂಡು ತಮ್ಮನ್ನ ಎದುರಿಸೋ ಪ್ರಯತ್ನ ನಡೆದಿದೆಯಾ?
ಅಧಿಕಾರಿ ಹತ್ರ ಹೋಗಿ ಧಮಕಿ ಹಾಕಿದ್ದಾರೆ
ಅಂದ್ರೆ ಈ ಕೇಸ್ ಇಟ್ಕೊಂಡೆ
ಎಲ್ಲಾ ಕೇಸನ್ನು.
ಅಲ್ಲಲ್ಲ, ಸಿಎಂಗೆ ನಾವು ಎದುರಿಸಿದೀವಿ ಅಂತ ಅನ್ಕೊಂಡು ಸಿಎಂಗೆ ಎದುರಿಸ್ತಾ ಇದೀವಿ ಅಂತ ಹೇಳ್ಕೊಂಡೆ ಇದನ್ನ
ಈ ಸಾರ್ವಜನಿಕರನ್ನೇ ಎದುರಿಸ್ತಾವ್ರಲ್ಲ ಸರ್. ಈಗ ನೋಡಿ, ನೀವು ಬೆಳಗ್ಗೆ ಹೋಗಿ ಪಬ್ಲಿಕ್ಸ್ಗಿಂತ ಅಲ್ಲಿ ಹೋಗಿ ಅಧಿಕಾರಿಗಳು 10:30 ಗಂಟೆಗೆ ಹೋಗಿ 5:30ಗೆ ಏನು ಬರಬೇಕು, ಅವ್ರಿಗಿಂತ ಒಂದು 3-4 ಜನ ರೆಗ್ಯುಲರ್ ಆಗಿ ಮೂಡಾನ್ ಸರ್ಕಾರಿ ನೌಕರಿಗಿಂತ ಹೆಚ್ಚಾಗಿ ಅಲ್ಲಿ ಅಟೆಂಡ್ ಮಾಡಿರ್ತಾರೆ. ಬೇಕಾದ್ರೆ ಅದಕ್ಕೆ ಮಾಹಿತಿ ಬೇಕು ಅಂದ್ರೆ ಕೊಡ್ತೀನಿ ಆದಷ್ಟು ಬೇಗ.
ನೀವು ನೇರವಾಗಿ ಮಾತಾಡ್ತೀರಿ, ನಿಮ್ ಟೋಟಲ್ ವಿಚಾರ
RTI ವಿಚಾರ, ಒಳ್ಳೆಯವ್ರು ಇರೋರ್ ಬಗ್ಗೆ ಗೌರವ ಇದೆ.
ಅಲ್ಲಲ್ಲ, ಈಗ ಅಲ್ಲ, ನಿಮ್ಮನ್ನ ಎದುರಿಸೋ ಪ್ರಯತ್ನ ಮಾಡ್ತಾ ಇದಾರೆ ಅಂತ ಅದಕ್ಕೆ ಹೇಳ್ತಾರೆ.
ಅದು ಮಾಯ್ತಲ್ಲ, ನಾನು ಹಿಂದೆ ನಂದು ಆಯ್ತಲ್ಲ, ನನ್ಗೇನೋ ಮೊನ್ನೆ ನೀವು ಅದೇನೋ ಒಂದು ಹೇಳಿದ್ರಲ್ಲ, ಅದು ಎಕ್ಕಡಿಂದಾರು ಅಳ್ಕೊಳ್ಳಿ ಅಂತ ಸುಮ್ಮನಿದೀವಿ, ಎಕ್ಕಡಿಂದಾರು ಚರ್ಚೆ ಮಾಡ್ಕೊಳ್ಳಿ ಅಂತ ಬೇರೆ ಆದತ್ತ. ಆದ್ರೆ ಕಾಮನ್ ಸೆನ್ಸ್ ಬೇಕಲ್ಲ. ಈಗೇನು ಕಂಪ್ಲೇಂಟ್ ಕೊಟ್ಟಿರೋದು, ಒಂದು ಸತಿ ಅಗ್ರಿಕಲ್ಚರ್ ಅಂತ ಅಲಿನೇಷನ್ ಆಗಿದೆ, ಅದಾದ್ಮೇಲೆ ಮೂಡಾದಲ್ಲಿ ಚೇಂಜ್ ಆಫ್ ಲ್ಯಾಂಡ್ ಯೂಸ್ ಆಗಿದೆ ಕಮರ್ಷಿಯಲ್ ಅಂತ, ಮತ್ತೆ ಅದು ಅಲಿನೇಷನ್ ಆಗಬೇಕು ಅಂತ. ಆದರೆ ಒಂದು ಸಾರಿ ಅಗ್ರಿಕಲ್ಚರ್ ಸ್ಟೇಟಸನ್ನ ಒಂದು ಲ್ಯಾಂಡ್ ಕಳ್ಕೊಂಡ್ಮೇಲೆ no way with concern DC, local ಬಾಡಿಗೆ ಮಾತ್ರ ಅಥಾರಿಟಿ. ಅಷ್ಟು ಕಾಮನ್ ಸೆನ್ಸ್ ಇಲ್ವಲ್ಲ.